ಭ್ರಷ್ಟಾಚಾರ ಪಿಡಿಒಗಳನ್ನ ಅಮಾನತು ಮಾಡದ ಹಿನ್ನೆಲೆಯಲ್ಲಿ ರಾಯಚೂರು ಜಿಲ್ಲಾ ಪಂಚಾಯತ್ ಸಿಇಒ ವಿರುದ್ಧ ದೂರು ದಾಖಲಾಗಿದೆ. ದೇವದುರ್ಗದ ಮೂವತ್ಮೂರು ಪಂಚಾಯಿತಿಯ ಭ್ರಷ್ಟಾಚಾರ ಪ್ರಕರಣ ವಿಚಾರಕ್ಕೆ ಸಂಬಂಧಪಟ್ಟಂತೆ ನರೇಗಾ ಯೋಜನೆಯಲ್ಲಿ ನೂರ ಐವತ್ತು ಕೋಟಿ ಹಣದ ಭ್ರಷ್ಟಾಚಾರವಾಗಿದೆ. ಇನ್ನು ಮೂವತ್ತ ಮೂರು ಪಂಚಾಯಿತಿಗಳಲ್ಲಿ ಕೇವಲ ನಾಲ್ಕು ಪಿಡಿಒಗಳನ್ನ ಮಾತ್ರ ಅಮಾನತು ಮಾಡಲಾಗಿದೆ ಅಂತ ರಾಯಚೂರು ಜಿಲ್ಲಾ ಪಂಚಾಯತ್ ಸಿಇಒ ವಿರುದ್ಧ ಈಗ ದೂರು ದಾಖಲಾಗಿದೆ. ಉಳಿದ ಪಂಚಾಯತ್ ಪಿಡಿಒಗಳ ವಿರುದ್ಧ ಯಾಕೆ ಕ್ರಮ ಕೈಗೊಂಡಿಲ್ಲ ಅಂತ ಹೇಳಿ ಸಾಮಾಜಿಕ ಹೋರಾಟಗಾರ ಶರಣು ಹೂಗಾರ್ ದೂರನ್ನ ಕೊಟ್ಟಿದ್ದಾರೆ. ಲೋಕ ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಕಾರ್ಯದರ್ಶಿಗೆ ದೂರನ್ನ ಕೊಟ್ಟಿದ್ದಾರೆ. ಇನ್ನು ನರೇಗಾ ಯೋಜನೆಯಲ್ಲಿ ನೂರೈವತ್ತು ಕೋಟಿ ಭ್ರಷ್ಟಾಚಾರ ಆಗಿದೆ. ಮೂವತ್ಮೂರು ಪಂಚಾಯತ್ಗಳಲ್ಲಿ ಕೇವಲ ನಾಲ್ಕು ಪಿಡಿಒಗಳನ್ನ ಮಾತ್ರ ಅಮಾನತು ಮಾಡಲಾಗಿದೆ. ಉಳಿದ ಪಂಚಾಯತ್ ಪಿಡಿಒಗಳ ವಿರುದ್ಧ ಯಾಕೆ ಕ್ರಮ ಕೈಗೊಂಡಿಲ್ಲ? ರಾಜ್ಯ ಸಾಮಾಜಿಕ ಲೆಕ್ಕ ಪರಿಶೋಧನಾ ಸಮಿತಿ ವರದಿ ಸರ್ಕಾರಕ್ಕೆ ಸಲ್ಲಿಕೆಯಾಗಿದೆ. ಪಿಡಿಒ ಅಮಾನತು ಹಾಗೂ ಕ್ರಿಮಿನಲ್ ಮೊಕದ್ದಮೆ ವಿಳಂಬ ಆಗಿದೆ ಅಂತ ಇದೀಗ ಸಾಮಾಜಿಕ ಹೋರಾಟಗಾರ ಶರಣು ಹೂಗಾರ್ ದೂರನ್ನ ಕೊಟ್ಟಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಅನಿಲ್ ಕುಮಾರ್. ಅನಿಲ್, good morning. ನೂರ ಐವತ್ತು ಕೋಟಿ ಹಣದ ಭ್ರಷ್ಟಾಚಾರ ಆಗಿದೆ ನರೇಗಾ ಯೋಜನೆಯಲ್ಲಿ, ಆದರೆ ಕೇವಲ ನಾಲ್ಕು ಪಿಡಿಒ ಪಿಡಿಒಗಳನ್ನ ಮಾತ್ರ ಅಮಾನತು ಮಾಡಲಾಗಿದೆ. ಉಳಿದ ಪಿಡಿಒಗಳ ವಿರುದ್ಧ ಯಾಕೆ ಕ್ರಮ ಕೈಗೊಂಡಿಲ್ಲ ಅಂತ ಈಗ ಸಾಮಾಜಿಕ ಹೋರಾಟಗಾರ ದೂರನ್ನ ದಾಖಲಿಸಿದ್ದಾರೆ. ಈ ಬಗ್ಗೆ ಹೆಚ್ಚಿನ update.
Madhu, good morning. ಏನು ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕಿನಲ್ಲಿ ಮೂವತ್ತ್ ಮೂರು ಪಂಚಾಯತಿಗಳಲ್ಲಿ ನೂರ ಐವತ್ತಕ್ಕೂ ಹೆಚ್ಚು ಆ ಪಂಚಾಯತಿಗಳಲ್ಲಿ ಭ್ರಷ್ಟಾಚಾರವಾಗಿದೆ. ನೂರ ಐವತ್ತು ಕೋಟಿಗೂ ಹೆಚ್ಚು ಅನುದಾನವನ್ನು ದುರುಪಯೋಗ ಮಾಡ್ಕೊಂಡಿದ್ದಾರೆ, ಭ್ರಷ್ಟಾಚಾರವಾಗಿದೆ ಅಂತೇಳಿ ಸಾಮಾಜಿಕ ಲೆಕ್ಕ ಪರಿಶೋಧನಾ ರಾಜ್ಯ ವರದಿ ಕೂಡ ಮಾಡಿತ್ತು. ಆ ವರದಿ ಆಧಾರದ ಮೇಲೆ ಸರ್ಕಾರದಿಂದ ಕೂಡ ಇಲ್ಲಿ ರಾಯಚೂರು ಜಿಲ್ಲಾ ಪಂಚಾಯತಿ ಸಿಇಒ ಅವರಿಗೂ ಕೂಡ ಒಂದು ವರದಿ ಸಲ್ಲಿಸಿ ಅವರ ಮೇಲೆ ಕ್ರಮ ಕೈಗೊಳ್ಳಬೇಕು, ಪ್ರಕರಣ ದಾಖಲಿಸಬೇಕು ಅಂತ ಹೇಳಿ ಒಂದು ಆದೇಶ ಕೂಡ ಆಗಿರುವಂತದ್ದು. ಇದರಿಂದಾಗಿ ಇಲ್ಲಿರುವಂತ ಸಿಇಒ ಅವರು ಕೂಡ ಕೇವಲ ಏನು ಮೂವತ್ತ್ ಮೂರು ಪಂಚಾಯತಿಗಳಲ್ಲಿ ಕೇವಲ ನಾಲ್ಕು ಪಂಚಾಯತಿಗಳನ್ನ ಮಾತ್ರ ಅಮಾನತ್ ಮಾಡಿರುವಂತದ್ದು. ಅವ್ರ ಮೇಲೆ ಯಾವುದು ಕೂಡ ಪ್ರಕರಣ ದಾಖಲಾಗಿಲ್ಲ. ಇನ್ನು ಉಳಿದಂತ ಆ ಪಂಚಾಯತಿಯ ಪಿ ಡಿ ಒಗಳ ಮೇಲೆ ಪ್ರಕರಣ ದಾಖಲಿಸಿಕೊಂಡು ಅವ್ರನ್ನ ಅಮಾನತ್ ಮಾಡಬೇಕಾಗಿತ್ತು. ಇವತ್ತಿನವರೆಗೂ ಕೂಡ ನಿರ್ಲಕ್ಷ್ಯ ವಹಿಸ್ತಾ ಇರುವಂತದ್ದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಇದರಿಂದಾಗಿ ಸಾಮಾಜಿಕ ಹೋರಾಟಗಾರರು ಕೂಡ ಶರಣಬಸವ ಹೂಗರ್ ಅವರು ಕೂಡ ನೇರವಾಗಿ ಅಲ್ಲಿ ಲೋಕಾಯುಕ್ತಕ್ಕೆ ಮತ್ತು ಪಂಚಾಯತ್ ರಾಜ್ ನಿರ್ದೇಶನಾಲಯಕ್ಕೂ ಕೂಡ ಒಂದು ದೂರನ್ನು ನೀಡಿರುವಂತದ್ದು. ಇಲ್ಲಿರುವಂತ ಏನು ಸಿಇಒ ಆದಂತ ಆ ಪಾಂಡ್ವೆ ತುಕಾರಾಮ್ ಅವರು ಕೂಡ ಒಂದ್ ರೀತಿಯಾಗಿ ಅವರ ಮೇಲೆ ಆ ಆಕ್ಷನ್ ತಗೋಬೇಕಾಗಿತ್ತು. ಯಾಕಂದ್ರೆ ನಿರ್ಲಕ್ಷ್ಯ ಯಾಕೆ ಅಂತೇಳಿ ಇಲ್ಲಿರುವಂತ ಸಾಮಾಜಿಕ ಹೋರಾಟಗಾರರು ಸಾಕಷ್ಟು ಬಾರಿ ಕೂಡ ಪ್ರಶ್ನೆ ಮಾಡಿದ್ರು. ಇಲ್ಲಿರುವಂತ ಯಾವುದೇ ರೀತಿಯಾದಂತ ರೆಸ್ಪಾನ್ಸ್ ಸಿಕ್ಕಿಲ್ಲ ಅಂತೇಳಿ ಅಲ್ಲಿರುವಂತ ಹೋರಾಟಗಾರರು ಹೇಳ್ತಾ ಇರುವಂತದ್ದು. ಇದರಿಂದಾಗಿ ಮುಂದಿನ ದಿನಗಳಲ್ಲಾದರೂ ಈ ಲೋಕಾಯುಕ್ತ ಹಾಗೂ ಮತ್ತೆ ಪಂಚಾಯತ್ ರಾಜ್ ಅಧಿಕಾರಿಗಳಾದರೂ ಇದರ ಮೇಲೆ ಕ್ರಮ ಕೈಗೊಳ್ತಾರ ಅಂತೇಳಿ ಕಾದ್ ನೋಡ್ಬೇಕಾಗಿದೆ Madhu.
Yes, thank you Anil ನಿಮ್ಮೆಲ್ಲ ಮಾಹಿತಿಗಾಗಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.